ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಕಸ ಎತ್ತಿದ್ದಾರೆ, ಅರ್ಧಕ್ಕರ್ಧ ಎಲ್ಲ ಇಲ್ಲೇ ಬಿಟ್ಟಿದ್ದಾರೆ. ಸುಮ್ಮನೆ ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಾವು ಪೂರ್ತಿ ಎತ್ತೋವರೆಗೂ ಹೋಗ್ಬ್ಯಾಡ್ದು ಅಂತಂದು ಹೇಳ್ತಾ ಇದ್ದೀವಿ. ನೋಡಿ, ಯಾವ ಲೆಕ್ಕದಲ್ಲಿ ಇನ್ನೂ ಹಿಂಗೆ ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಪ್ರತ್ಯಕ್ಷ ನಿದರ್ಶನ. ಇವ್ರ ಬಗ್ಗೆ ಯಾವ ರೀತಿ ಪಂಚಾಯತಿ ಕ್ರಮ ತಗೊಂತದ ಅಂತ ಗೊತ್ತಿಲ್ಲ. ಈಗ ತಾನೇ ಅವ್ರ ಓನರ್ ಫೋನ್ ಮಾಡಿದ್ವಿ, ಅವ್ರ ಲಾರಿನೇ ಅಂತೆ ತಾವೊಂದು ಫಿಕ್ಸ್ ಮಾಡಿರೋದು. ಇವಾಗ ಬೇರೆ ಲಾರಿನ ತಾವೊಂದು ತಗೊಂಡು ಕೇಳಿದಾರಂತೆ, ಅವರೇ ಅಂತೆ ಇಲ್ಲಿ ಇದು ಮಾಡಿರೋದು. ಅದ್ರ ಬಗ್ಗೆ ಏನಾದರೂ ಇವ್ರೇನು ಕ್ರಮ ತಗೊಳ್ಳಿಲ್ಲ ಅಂತಂತನ್ನೋದಾದರೆ ನಾವು ಇದು ಮಾಡ್ಬೇಕಾಗ್ತದೆ. ನೋಡಿ, ಯಾವ ಲೆಕ್ಕದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂತ ಒಂದಿದು. ಇದಿಷ್ಟೇನಾ? ಇಷ್ಟೇನಾ?
ಡಾಂಬರ್ ಇಷ್ಟು ಕ್ಲೋಸಿಂಗ್ ಮಾಡ್ತಾರೆ. ಏಯ್ ಏಯ್, ಯಾಕೆ?
ಎಲ್ಲ ಯಾಕೆ ಹಳ್ಳಕ್ಕೆ ತಳ್ತಾ ಇದ್ದೀರಾ? ಓ ಅಣ್ಣ.
ಎಲ್ಲ ಚರಂಡಿ ತೊಳ್ತಾ ಇದಾರೆ.
ಓ ಅಣ್ಣ.
ಯಾಕೆ ಹಳ್ಳಕ್ಕೆ ತೊಳ್ತಾ ಇರೋದು?
ಸ್ನೇಹಿತರೆ ನೋಡಿ, ಇಲ್ಲಿ ಇವರು ತುಂಬೋದಕ್ಕಿಂತ ಹೆಚ್ಚಿನದಾಗಿ ಎಲ್ಲ ಹಳ್ಳಕ್ಕೆ ತಳ್ಬಿಟ್ಟು ಹೋಗ್ತಾ ಇದ್ದಾರೆ. ಇವ್ರು ಯಾರೋ, ಇವ್ರ ವಿರುದ್ಧ ಇಮ್ಮಿಡಿಯೇಟ್ ಕ್ರಮ ತಗೊಬೇಕು ಅಂತಂದು ನಾವು ಕೇಳ್ತಾ ಇದ್ದೀವಿ. ಓ ಅಣ್ಣ.
ಹಳ್ಳಕ್ಕೆ ಯಾಕೆ ತೊಳ್ತಾ ಇರೋದು?
ಒಂದ್ ನಿಮಿಷ, ಹಳ್ಳಕ್ಕೆಲ್ಲ ಯಾಕೆ ತಳ್ತಾ ಇರೋದು? ಎಲ್ಲ ಹಳ್ಳಕ್ಕೆ ಯಾಕೆ ತಳ್ತಾ ಇದೀಯಾ ಅಂತ? ಏನು ಒಂದ್ ಲೋಡ್ ಇನ್ ಮಿಕ್ಕಿರೋ ಇದೆಲ್ಲ ಯಾರ್ದು? ಮಿಕ್ಕಿರೋದೆಲ್ಲ ಯಾರು? ನೀನೇ ಹಳ್ಳಕ್ಕೆ ತಳ್ಳಕ್ಕೆ ಯಾರು ಹೇಳಿದ್ರು ನಿನಗೆ? ಏನಾಗ್ಲಿ, ಇದೆಲ್ಲ ಯಾರ್ದು ಅಣೆ?
ಅವ್ರು ಬರೋ ತನಕ ಗಾಡಿ ಇಲ್ಲೇ ನಿಲ್ಸು.
ಒಂದ್ ನಿಮಿಷ, ಪೊಲೀಸವ್ರು ಫೋನ್ ಮಾಡ್ತೀನಿ ಇರು. ಸ್ನೇಹಿತರೆ ನೋಡಿ, ಇದು ಸ್ವಲ್ಪ ಕಸ ಅಲ್ಲ, ಈಗಾಗಲೇ ಒಂದು ಲಾರಿ ಲೋಡ್ ತುಂಬಿದ್ದಾರೆ. ಇನ್ನು ನಮ್ಮ ಮಜರಾವಸಳ್ಳಿ ನಮ್ಮ ಸ್ನೇಹಿತರು ಇಲ್ಲಿದ್ದಾರೆ. ಎಷ್ಟು ಕಸ ಇದೆ ಅನ್ನೋದಕ್ಕೆ ಒಂದು ಪ್ರತ್ಯಕ್ಷ ನಿದರ್ಶನ. ಇವ್ರ ಬಗ್ಗೆ ನಾವು ಸುಮಾರು ಸಲ ಹೇಳಿ ನೋಡಿದ್ದೀವಿ, ಈ ರೀತಿ ಇಲ್ಲಿ ಯಾರು ಸೈಡ್ ಹಾಕ್ಬೇಡಿ, ಹಾಕ್ಬೇಡಿ, ಹಾಕ್ಬೇಡಿ ಅಂತ. ಮತ್ತೆ ಮತ್ತೆ ಹಾಕಿ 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 ಇದು ಮಾಡ್ತಾ ಇದ್ದಾರೆ.
ನೋಡಿ, ನಮ್ಮ ಕಾಸ್ಬಾಗಿಂದ ಹಿಡಿದು ಈ ವೀರಾಪುರ ರಸ್ತೆವರೆಗೂ ಈ ಲಾರಿ ಮಾಲೀಕರು ಮತ್ತು ಡ್ರೈವರ್ಗಳು ಗೊತ್ತಿಲ್ಲ, ಎಲ್ಲಿಂದನೋ ಯಾವ ಫ್ಯಾಕ್ಟ್ರಿ ಕಸನೋ ಬೇಡವಾದ ತ್ಯಾಜ್ಯ ವಸ್ತುಗಳನ್ನು ತಂದು ಇಲ್ಲಿ ರೋಡ್ ಮಗ್ಗಲಲ್ಲಿ, ಚರಂಡಿಗಳಲ್ಲಿ ಎಲ್ಲೆಲ್ಲಿ ಹಳ್ಳ ಇದೆ ಅಲ್ಲಿ ಸುರಿತಾ ಇದ್ದಾರೆ. ಇದು ಮಳೆ ಹುಯ್ದಾಗ ಇಲ್ಲಿ ಬರ್ತಕ್ಕಂಥ ಕೆಮಿಕಲ್ ನೀರು ನೀರಲ್ಲಿ ಮಿಕ್ಸ್ ಆಗಿ ಈ ಕಡೆ ಎಲ್ಲ ದನ, ಮೇಕೆ, ಕುರಿಗಳು ಮೇಯುವಂಥ ಜಾಗದಲ್ಲಿ ಇವರು ತಂದು ಸುರಿತಾ ಇದ್ದಾರೆ. ಇದು ನಮ್ಮ ಆರೋಗ್ಯಕ್ಕೆ ನೇರ ಪರಿಣಾಮ ಬೀರುತ್ತೆ. ಇದು ಯಾರು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಈ ಕೂಡಲೇ ನಾವು ಒಂದು ಈ ರಸ್ತೆಯಲ್ಲಿ ಓಡಾಡ್ಬೇಕಾದ್ರೆ ತುಂಬ ಲಾರಿಯರಿಗೆ ನಾವು ಅಬ್ಸರ್ವ್ ಮಾಡಿದ್ದೀವಿ. ಇವತ್ತು ಸ್ಪಾಟ್ ಆಗಿ ರೆಡ್ ಹ್ಯಾಂಡ್ ಸಿಕ್ಕಾಕೊಂಡಿದ್ದಾರೆ. ಹೀಗಾಗಿ ಈ ಕೂಡಲೇ ಈ ಕಸ ವಿಲೇವಾರಿಗಳ ಲಾರಿಗಳನ್ನ ಯಾರು ಮಾಡಿದ್ರು, ಎಲ್ಲ ಹಾಕ್ತಾ ಇದ್ದಾರೆ, ಇವ್ರಿಗೆ ಯಾರು ಕಾರಣ ಅಂತ ಹೇಳಿ, ಇವ್ರನ್ನ ಯಾರು ಶಿಕ್ಷಿಸ್ಬೇಕು ಅಂತ ಹೇಳಿ ಖಂಡಿತವಾಗ್ಲೂ ಇದನ್ನ ಸಾರ್ವಜನಿಕರು ಸಹ ಎಚ್ಚೆಚ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮ ಮಕ್ಕಳಾಗ್ಬೋದು, ನಮ್ಮ ದನಕರುಗಳ ರೈತರುಗಳಿಗಾಗ್ಬೋದು, ಈ ಥರ ಎಲ್ಲ ತೊಂದರೆ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಹೀಗಾಗಿ ಕೂಡಲೇ ಇದಕ್ಕೆ ಕಡಿವಾಣ ಹಾಕಬೇಕು. ಹಾಕ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಉಳಿಗಾಲ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲು ಇಚ್ಛಿಸ್ತೇನೆ.
ನಮ್ಮ ಇವರೆಲ್ಲ ಓಡಾಡ್ತಾ ಇದಾರೆ ಸ್ಥಳೀಯವಾಗಿ. ನೋಡ್ರಿ ಯಾವ ಲೆಕ್ಕದಲ್ಲಿ ಇದೆ ಅಂತಂತಂದ್ರೆ, ಈಗ ಒಂದು ಇದು ಲಾರಿ ಎತ್ತಿದ್ದಾರೆ. ಇನ್ನು ಎಷ್ಟು ಮಟ್ಟಿಗೆ ಇಲ್ಲಿ ಕಸ ಹಾಕಿದ್ದಾರೆ ಅನ್ನೋದಕ್ಕೊಂದು ಸ್ಪಷ್ಟ ನಿದರ್ಶನ. ಇಲ್ಲಿ ಕೆಲವ್ರು ನೋಡಿದ್ರು ನೋಡ್ದಂಗೆ ಓಡಾಡ್ತಾ ಇರ್ತಾರೆ, ನಮ್ಗದಕ್ಕೆ ಸಂಬಂಧ ಇಲ್ಲ ಅಂತ. ನಂಗೆ ಇನ್ನೊಂದು ಲಾರಿ ಫಿಕ್ಸ್ ಮಾಡ್ತಾರೆ ಅನ್ಸುತ್ತೆ. ಬಹಳಷ್ಟು ನೋವಿನ ವಿಚಾರ ಇದು. ನೋಡ್ತಾ ಇದ್ರೆ ಇದು ಯಾವ್ದೋ ಲಾರಿ, ಇದಕ್ಕೆ ನಂಬರ್ ಪ್ಲೇಟ್ ಇಲ್ವಲ್ಲ, ಏನಿದು? ನೋಡೋಣ ನೋಡೋಣ. ಸ್ನೇಹಿತರೆ, ಇನ್ನ ಇಲ್ಲಿ ಕಸ ಇದೆ, ಬಟ್ ಲಾರಿ ಹೊರಡ್ತು. ನೋಡೋಣ, ಕಾದ್ ನೋಡೋಣ, ಅವ್ರು ಬಂದ್ ಮಾಡ್ತಾರ ಇಲ್ಲ ಇನ್ನ ಏನೋ ಇದು ಮಾಡ್ತಾರ ಅಂತ ಒಂದು ಕಾದ್ ನೋಡ್ತಾ ಇದೀವಿ. ಇಲ್ಲಿನ ಕಸ ಪೂರ್ತಿ ಎತ್ತವರೆಗೂ ನಾವಂತೂ ಇಲ್ಲಿಂದ ಇದ್ದು ಹೋಗಲ್ಲ. ನೋಡಿ ಲಾರಿ ನೋಡಿ ಯಾವ ಲೆಕ್ಕದಲ್ಲಿ ಐತೆ ಅಂತ ಒಂದು ಲಾರಿದು ಒಂದು ಸ್ಪಷ್ಟ ಚಿತ್ರಣ, ಯಾವ ಲೆಕ್ಕದಲ್ಲಿ ಕಸಗಳು ಬಿಸಾಕ್ತಾ ಇದಾರೆ ಅನ್ನೋದಕ್ಕೆ ಒಂದು ಸ್ಪಷ್ಟ ಚಿತ್ರಣ. ಲಾರಿಗೆ ಒಂದು ಇದಾಕಿರೋಂಥದ್ದು ಎಷ್ಟು ಕ್ಲೀನಾಗಿ ಎದ್ದು ಕಾಣ್ತಾ ಐತೆ ಅನ್ನೋದಕ್ಕೆ ನೋಡಿ. ಮುಂದ್ರಾಜು ಹೇಳ್ರಿ ಹೇಳ್ರಿ.
ಯಾರು ಹೇಳಿದ್ರು ಹೇಳು. ಈ ಕೆಲಸ ಮಾಡೋರು ಅಯೋಗ್ರಲ್ದ ಇನ್ನೇನು ಹೊಟ್ಟೆಗೆ ಏಲ್ ತಿಂತಾರೋ ಅನ್ನ ತಿಂತಾರೋ. ಅದೇ ನಾವು ಇನ್ನು ಕೆಟ್ಟ ಭಾಷೆ ಉಪಯೋಗಿಸ್ಬೇಕಷ್ಟೇ. ಒಳ್ಳೇದಕ್ಕಂತೂ ಯಾವುದಕ್ಕೂ ಮರ್ಯಾದೆನೇ ಇಲ್ಲ ಇಲ್ಲಿ ಈ ಜನಗಳ ಹತ್ರ, ಆಯ್ತಾ? ಈ ಒಂದು ಪಂಚಾಯಿತಿ ಅಧಿಕಾರಿಗಳು ಏನು ಮಾಡ್ತಾರೆ? ಓಲಿ ಒಂದು ಇಷ್ಟು ಕೇಳ್ಕೊಂತ ಇದ್ದೀರಲ್ಲ, ಒಂದು ಕ್ಯಾಮ್ರಾ ಫಿಕ್ಸ್ ಮಾಡಿ ಅಂತ, ಅದಕ್ಕೇನು ಓಲಿ ದುಡ್ಡಿಲ್ವಾ? ದುಡ್ಡಿಲ್ದಿರ ಹೇಳ್ರಿ ಓಲಿ, ನಾವೇ ಊರೊಳಗೆಲ್ಲ ಒಂದಷ್ಟು ಎತ್ಬಿಟ್ಟು ಕೊಟ್ಬಿಟ್ಟು ಒಂದು ಕ್ಯಾಮ್ರಾನ ಫಿಕ್ಸ್ ಮಾಡ್ಸೋಣ, ಆ ಥರ ಹೇಳಿ ಅಧಿಕಾರಿಗಳು ಅಷ್ಟೇ. ಹಾಂ, ಕೋಳಿ ಕಸ ಏನು ಬರ್ತಾರೆ, ಕೋಳಿ ಕಸ ಇಲ್ಲೇ ಅಷ್ಟೋತಾರೆ.
ವಿಜಯ್, ಎಲ್ಲಿ ಕೋಳಿ ಕಸ ಎಲ್ಲಿ? ಮಣ್ಣು ಮುಚ್ಚಿದ್ರ? ಕೋಳಿ ಕಸಗಳನ್ನ ತಗೊಂಡು ಬಿಸಾಕ್ತಾ ಇದಾರಾ? ಅಲ್ಲ, ಏನ್ ಮಾಡ್ತಾರೆ ಇವ್ರಿಗೆ ಒಂದ್ ಮಾತು ಹೇಳಿ ನೀವು. ಈ ರೀತಿ ಕಸ ತಗೊಂಡ್ ಹಿಂಗ್ ಬಿಸಾಕಿದ್ದಾರೆ. ಇವು ಒಂದು ಲಾರಿಯವ್ರು ಬಂದಿದ್ದನ್ನ ತುಂಬ್ಕೊಂಡು ಹೋಗ್ತಾ ಇದಾರೆ. ಬೆಳಗ್ಗೆ ಏನೋ ಪಂಚಾಯತಿಯವ್ರು ಬಂದ್ ಹೇಳಿದ್ರಂತೆ ತುಂಬ್ಕೊಂಡು ಹೋಗ್ರಿ ಅಂತ ತುಂಬ್ಕೊಂಡು ಹೋಗ್ತಾ ಇದಾರೆ. ಯಾವ ರೀತಿಯಲ್ಲಿ ಕಸ ತಗೊಂಡ್ ಹಾಕಿದ್ದಾರೆ ಅನ್ನೋದಕ್ಕೆ ಇದೊಂದು ಪ್ರತ್ಯಕ್ಷ ಸಾಕ್ಷಿ. ಇಲ್ಲಿ ಸುಮಾರು ಸಲ ನಾವು ಮಂಜರಾವಸಳ್ಳಿ ಮಂಡಲ ಪಂಚಾಯತಿಯವ್ರಿಗೆ ಹೇಳಿದ್ದೀವಿ, ಗ್ರಾಮ ಪಂಚಾಯತಿಯವರಿಗೆ, ಇಲ್ಲೊಂದು ಕ್ಯಾಮ್ರಾ ಫಿಕ್ಸ್ ಮಾಡಿ ಯಾರೇ ಕಸ ಬಿಸಾಕಿದ್ರು ಅದೊಂದು ಗಣತಿಗೆ ಬರ್ಲಿ, ಅವ್ರ ಮೇಲೆ ಇಮಿಡಿಯೇಟ್ ಆಕ್ಷನ್ ತಗೊಳ್ಳಿ ಅಂತ. ಇದುವರೆಗೂ ಅವ್ರು ಕ್ಯಾಮ್ರಾ ಫಿಕ್ಸ್ ಮಾಡಿಲ್ಲ. ನೋಡಿ ಯಾವ ರೀತಿ ಕಸ ಬಿಸಾಕಿದ್ದಾರೆ ಅಂದ್ರೆ, ಈ ಬೆಂಗಳೂರು ಕಸನೆಲ್ಲ ತಗೊಂಡು ಇಲ್ಲಿ ಹಾಕ್ಬಿಟ್ಟು ಹೋಗ್ತಾ ಇದಾರೆ. ಯಾವ್ದೋ ಒಂದು ಮನೆ ಬಿಲ್ಡಿಂಗ್ದೊಂದು ಡೆಮಾಲಿಷ್ ಆಗಿರ್ಲಿ ಬೆಂಗಳೂರ್ದು, ಅದು ಬಂದು ಮಜರಾವಸಳ್ಳಿ ರೋಡಲ್ಲಿ ಬಿದ್ದಿರ್ತದೆ. ಎಲ್ಲಿಂದ ಎಲ್ಲಿಗಾನೇ ಆಗ್ಲಿ, ಇದು ಒಳ್ಳೆ ಇದಂತೂ ಅಲ್ಲ, ಇದೊಂದು ಕೆಟ್ಟ ಬೆಳವಣಿಗೆ. ಇವ್ರ ಮೇಲೆ ಇಮ್ಮಿಡಿಯೇಟ್ ಆಗಿ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ಸ್ಥಳೀಯವಾಗಿ ಎಲ್ಲಾರು ತಿರುಗಿ ಬೀಳ್ಬೇಕಾಗುತ್ತೆ. ನೋಡ್ರಿ ಎಷ್ಟು ಕಸ ಬಿಸಾಕಿದ್ದಾರೆ ಅಂತ ನೋಡ್ರಿ. ಇವ್ರು ಯಾರೇ ಎತ್ತಾ ಇದಾರೆ, ಎತ್ತಾ ಇದ್ದವ್ರ ಬಗ್ಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸೋಣ. ಅವ್ರು ಯಾರೇ ಆಗಿರ್ಬೋದು, ಅಭಿನಂದನೆಗಳನ್ನ ಸಲ್ಲಿಸಬೇಕಾಗಿರೋದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಇದು ಇವರೇ ಬಿಸಾಕಿದ್ದಾರೆ, ಯಾರು ಬಿಸಾಕಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಅವ್ರ ಮೇಲೆ ನಾವು ಯಾವುದೇ ರೀತಿಯಲ್ಲೂ ಆರೋಪ ಮಾಡೋದು ತಪ್ಪಾಗುತ್ತೆ. ಬಟ್ ಎತ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಈ ರೀತಿ ಇಷ್ಟೊಂದು ಕಸ ಬಿಸಾಕಿರೋಂಥ ಮನುಷ್ಯ ಅವ್ನ ಮನುಷ್ಯನಾಗಿರಕ್ಕಂತೂ ಸಾಧ್ಯ ಇಲ್ಲ, ಅವನೊಬ್ಬ ಅಯೋಗ್ಯ ಆಗಿರೋಕ್ಕೆ ಸಾಧ್ಯ. ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ ಈ ಮಾತನ್ನ, ನಾನು ಕೆಟ್ಟ ಮಾತುಗಳಲ್ಲಿ ಬೈತಾ ಇದ್ದೀನಿ ಅಂತ. ನಮ್ಮ ಸ್ಥಳೀಯವಾಗಿ ನಮ್ಮ ಸ್ವಚ್ಛತೆಯನ್ನು ಕಾಪಾಡಬೇಕು ಅನ್ನೋದು ನಮ್ಮ ಜವಾಬ್ದಾರಿ ಆಗಿರ್ತದೆ. ನೋಡಿ ಎಷ್ಟು ಕಸ ಇದೆ ನೋಡಿ, ಲಾರಿಯವರು ಅವಾಗಿಂದ JCBಯಲ್ಲಿ ತುಂಬ್ತಾ ಇದ್ದಾರೆ. ಇಷ್ಟೆಲ್ಲ ಇದಾಗಿದ್ದು ಇವು ಒಂಥರ ನೋವಿನ ಸಂಗತಿ ಇದೆಲ್ಲ. ಮಜರಾ ಹೊಸಳ್ಳಿ ಏನು ಮಾಡ್ತೈತೆ ಅಂತ ನಮ್ಗೆ ಗೊತ್ತಿಲ್ಲ. ಇಂಥದ್ರ ಬಗ್ಗೆ ಇಮ್ಮಿಡಿಯೇಟ್ ಆಗಿ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಮಜರಾ ಹೊಸಳ್ಳಿ ಪಂಚಾಯತಿ ಮುಂದೆ ಮುಂದಿನ ದಿನಗಳಲ್ಲಿ ಧರಣಿ ಕೂರ್ಬೇಕಾಗುತ್ತೆ. ಮಜರಾ ಹೊಸಳ್ಳಿ ಪಂಚಾಯತಿ ಆಡಳಿತ ಸದಸ್ಯರು ಏನ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಸ್ಥಳೀಯವಾಗಿ ಅವ್ರ ಪರ ಪ್ರಾಫಿಟ್ನೆಸ್ ಯೋಚನೆ ಮಾಡೋದು ಬೇಡ. ಸ್ಥಳೀಯವಾಗಿ ಸ್ವಚ್ಛತೆ ಮತ್ತೆ ಎಲ್ಲದನ್ನು ಕಾಪಾಡಬೇಕಾಗಿರೋದು ಮಜರಾ ಹೊಸಳ್ಳಿ ಒಂದು ಗ್ರಾಮ ಪಂಚಾಯತಿಗೆ ಅಧಿಕಾರಿಗಳು ಮತ್ತೆ ಸದಸ್ಯರ ಕರ್ತವ್ಯ ಆಗಿರ್ತದೆ. ನೋಡ್ರಿ, ಇಷ್ಟೆಲ್ಲ ಆಗಿದ್ರು ಕೂಡ ಇವ್ರು ಸೈಲೆಂಟ್ ಆಗಿದ್ದಾರೆ ಅಂದ್ರೆ ನೋವಿನ ವಿಚಾರ. ಯಾವೊಬ್ಬ ಮಜರಾ ಹೊಸಳ್ಳಿ ಗ್ರಾಮ ಪಂಚಾಯತಿ ಸದಸ್ಯ ಕೂಡ ಇದುವರೆಗೂ ಇಲ್ಲಿ ತಲೆ ಹಾಕದೇ ಇರೋಂಥದ್ದು ಅವರ ಒಂದು ನೆಗ್ಲಿಜೆನ್ಸಿಯನ್ನ ಎತ್ತು ತೋರಿಸ್ತದೆ. ಇದ್ರ ಬಗ್ಗೆ ಏನೋ ಮುಂದಿನ ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಅವ್ರ ವಿರುದ್ಧ ನಮ್ಮ ಸಂಘಟನೆ, ನಮ್ಮ ದೊಡ್ಡಬಳ್ಳಾಪುರ ದೇವಾಲಯಗಳ ಸ್ವಚ್ಛತಾ ಸಮಿತಿ ಮತ್ತೆ ಯಾವುದೇ ಒಂದು ಸ್ಥಳೀಯ ಆಡಳಿತ ಆಗಿರ್ಬೋದು, ಇದ್ರ ವಿರುದ್ಧ ತಿರುಗಿ ಬೀಳ್ತೀವಿ. ಇವರು ಇಲ್ಲಿ ಒಂದು CC camera fix ಮಾಡಬೇಕು. ನೋಡಿ ಯಾವ ರೀತಿ ಐತೆ, ನೋವಾಗುತ್ತೆ. ನೋಡ್ರಿ ಯಾವ ರೀತಿ ಪರಿಸರ ಕುಲ್ಗಡೆ ಸಿಗ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಸ್ಪಷ್ಟ ನಿದರ್ಶನವಾಗಿದೆ. ನನ್ನ ನೋಡ್ತಾ ಸ್ನೇಹಿತರೆ ನೋಡಿ, ಇಲ್ಲಿ ಇದು ನಾವು ಮಜರಾ ಹೊಸಳ್ಳಿ ಪಂಚಾಯತಿಯಿಂದ ಕೆಲವೇ ಮೀಟರ್ಗಳು ದೂರ, ಅಷ್ಟು ದೂರ ಇದ್ದೀವಿ. ಇಲ್ಲಿ ಒಂದು ಸಿಲ್ವರ್ ಸ್ಪಾರ್ಕ್ ಹಾಸ್ಟೆಲ್ ಇದೆ. ಇಲ್ಲಿ ರಾತ್ರೋರಾತ್ರಿ ಯಾವುದೋ ಒಂದು ಲಾರಿಗಳು ಬಂದು ಇಲ್ಲಿ ಈ ರೀತಿ ಕಸನ ಕೆಡವಿಟ್ಟು ಹೋಗ್ತಾರೆ. ಇದು ಮಜರಾ ಹೊಸಳ್ಳಿ ಟು ದೊಡ್ಡಬಳ್ಳಾಪುರ ರೋಡು ಅಲ್ಲಿರುವಂತ ಒಂದು ಜಾಗ. ನೋಡ್ರಿ ಯಾವ ರೀತಿ ರಸ್ತೆ ಬದಿಯಲ್ಲಿ ಈ ರೀತಿ ಕಸನ ಸುರಿದಿದ್ದಾರೆ ಅಂತಂದ್ರೆ ಅವ್ರು ಮನುಷ್ಯರಾಗಕ್ಕಂತ ಲಾಯಕ್ಕೆ ಇಲ್ಲ. ಯಾಕಂದ್ರೆ ಈ ಜಾಗನ ಸ್ಲಮ್ಮು ಅನ್ನೋ ಒಂದು ಲೆಕ್ಕದಲ್ಲಿ ಡಿಸೈಡ್ ಮಾಡಿದ್ದಾರೆ ಅನ್ಸುತ್ತೆ. ನಾವು ಸುಮಾರು ಬಾರಿ ಮಜರಾ ಹೊಸಳ್ಳಿ ಭಾಗಕ್ಕೆ ಇಲ್ಲೊಂದು CC camera fit ಮಾಡಕ್ ಹೇಳಿದೀವಿ. ಅವ್ರು ಇದುವರೆಗೂ CC camera ಕೂಡ ಫಿಟ್ ಮಾಡ್ಲಿಲ್ಲ. ಈ ಜಾಗದಲ್ಲಿ ಸುಮಾರು ವಸ್ತು ನೋಡ್ರಿ ಯಾವ ರೀತಿ ಒಂದು ಕಸನ್ ತಾವು ಸುರಿದ್ಬಿಟ್ಟು ಹೋಗಿದ್ದಾರೆ ಅಂತಂದ್ರೆ ಇವ್ರ ಬಗ್ಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು.
ತುಂಬ್ತಾದ್ರು ಫುಲ್ಲು ತುಂಬಿದ್ರು ನಾವೇನು ಮಾತಾಡೋಕ್ಕಿಲ್ಲ. ಅರ್ಬಕ್ಲು ತುಂಬಿ ಅರ್ಧನ ಅಲ್ಲೇ ಹಳ್ಳ ಐತಲ್ಲ, ಹಳ್ಳಕ್ಕೆ ಮುಚ್ಚಿದ್ದಾರೆ. ನಿಮ್ಮ ಪಂಚಾಯತಿಯವ್ರು ಯಾವ್ದಾನ ಒಬ್ಬರನ್ನ ಎಂಪ್ಲಾಯೀಸ್ ಕಳಿಸಿ ಮೇಡಮ್ ದಯವಿಟ್ಟು. ಇಲ್ಲಿ ವೀರಾಪುರ ಹಳ್ಳಿ ಮರ ಇದೆಯಲ್ಲ, ಅಲ್ಲಿ JCB ಇದೆ.
ಗಾಡಿ ವಿಡಿಯೋ ಎಲ್ಲ ಇದೆ, ಕೊಡ್ತೀನಿ.
ಬಂದು ಇವಾಗ ಮತ್ತೆ ಅಲ್ಲಿ ಬಿದ್ದಿದ್ದು ಕಸನ ಎಸ್ತೈತೆ. ಆದರೂ JCB ಓನರ್ಗಳು ಅವರೆಲ್ಲ ಬಂದಿದ್ದಾರೆ. ಇವಾಗ ಎತ್ತಿಸ್ತೀವಿ ಅಂತಂತ ಹೇಳ್ಬಿಟ್ಟು ಎತ್ತಿಸ್ತಾ ಇದ್ದಾರೆ. ಈ ಎತ್ಸಕ್ಕೆ ಮುಂಚಿತವಾಗಿ ಅವ್ರಿಗೆ ಒಂದು ಪರಿಜ್ಞಾನ ಇರಬೇಕಾಗಿತ್ತು, ಈ ಹಾಕಿರೋ ಕಸನೆಲ್ಲ ಎತ್ಬೇಕಾ ಬೇಡ ಅಂತಂತಂತ. ಇವಾಗ ಎತ್ತಾ ಇದ್ದಾರೆ ಅಂತಂತಂದ್ರೆ ಅರ್ಥ ಮಾಡ್ಕೊಬೇಕು. ತುಂಬಿದೆ ಅಲ್ಲಿ.
ಎಲ್ಲಿ ಊರೊಳಗೆ ಹೋಯ್ತು ಗಾಡಿ? ಊರೊಳಗೆ ಹೌದು, ಈ ಕಡೆ ಹೋಯ್ತು. ಕಟ್ಕೊಂಬತ್ತಾವನೆ.
ಬ್ರದರ್, ಎಲ್ಲಿ ಅದು ತುಂಬಿದ್ದು?
ಎಲ್ಲಿ ತುಂಬಿದೆ?
ಏನೋ ಫ್ಯಾಕ್ಟ್ರಿ ಸರ್.
ಹಾಂ, ಮತ್ತೆ ಅಲ್ಲಿ ನಡೀರಿ, ಇಲ್ಲಿ ತಿರುಗಿಸೋದಕ್ಕೆ ಎಲ್ಲಿ ತುಂಬ್ರೆ ಅಲ್ಲಿ ಬಿಟ್ಟು ನಡೀರಿ.
ಬ್ರದರ್, ಪೂರ್ತಿ ತುಂಬಿದ್ರು ನಮ್ಗೇನು ಅಬ್ಜೆಕ್ಷನ್ ಇರ್ತಾ ಇರ್ಲಿಲ್ಲ. ಪೂರ್ತಿ
ಗಾಡಿ ಕೆಟ್ಟೋಗೈತೆ, ಆಕ್ಸಲ್ ಕಟ್ಟಾಗೈತೆ. ಕಟ್ಟಾಗಿ ಅವ್ರು JCB ತುಂಬಾ ಕೆತ್ಕೊಳಕ್ ಬಂದವ್ರೆ. ಅಷ್ಟೊತ್ತಿಗೆ ಹಣ್ಣು ವಿಡಿಯೋ ಮಾಡ್ಕೊಂಡು ನಿಮ್ಗೆಲ್ಲ ಫೋನ್ ಮಾಡಿದ್ದಾರೆ ಅಷ್ಟೇ.
ಅವರು JCB ನುಗ್ಗಿಸ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ನಾವೇನ್ ಕೇಳ್ತಾ ಇರ್ಲಿಲ್ಲ. ಪೂರ್ತಿ ನುಗ್ಗಿಸಿ ಪೂರ್ತಿ ಎತ್ತಿದ್ರೆ ನಮ್ಗೇನ್ ಇದೇ ಇರ್ತಾ ಇರ್ಲಿಲ್ಲ.
ಲಾರಿ ಅವ್ನು ನೋಡೋಗಿದ್ರೆ ತುಂಬ್ತಾ ಇರಲಿಲ್ಲ ಅಂತ. JCB ಇಲ್ಲ, ಅವ್ನು ಹೋಗಿಲ್ಲ ಅಂತ ಅವ್ನು.
ಇವನೇ ಹೊರಟೋದ್ನಲ್ಲ. ನಾವ್ ಇಲ್ಲೇ ಇಲ್ಲ.
ಅಲ್ಲ, ಅವ್ನ್ ಲಾರಿ ಅವ್ನು ಕೇಳ.
ಅಲ್ಲ, ನಾವ್ ಇಲ್ಲೇ ಇಲ್ಲ, ಹೋಗ್ಲಿ, ನಾವೇನ್ ಬಿಟ್ಟೋಗಿದ್ದೀವ?
ಅಲ್ಲ, ಅವ್ನ್
ಅವ್ನ್ ನಿಂತಿದ್ದಾನಂತೆ ಅಂತಂತ.
ಅವ್ನ್ ಬೋರ್ಡ್ ಅವನು.